ಪಪಾಯ ಗಿಡಕ್ಕೆ ಎಲ್ಲ ಆಕ್ಚುಲಿ ತೆಂಗಿನ ಗಿಡಕ್ಕೆ ಟಿನ್ ಹಾಕ್ತಾರೆ. ಸೊ ನಾನು ಪಪಾಯ ಗಿಡಕ್ಕೆ ಏನಕ್ಕೆ ಹಾಕಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ ಸರ್ ಇದು.
ಒಂದೇ ಒಂದು ಏನಾದ್ರು ಒಂದು ಎಣ್ಣೆ ಹಾಕ್ಬಿಡ್ತಿದ್ವಿ ನಾವು, ಕೆರೋಸಿನ್ ಎಲ್ಲ ಹರಳು ಎಣ್ಣೆ ಏನಾದ್ರು ಹಾಕಿ ನೀರು ಹಾಕ್ಬಿಡ್ತಿದ್ವಿ.
ಓಕೆ,
ಆ ಫೆರೋಮೆನ್ ಟ್ರಾಪ್ ಇದ್ದಿದ್ರಿಂದ ರೈನೋಸರಸ್ದು ಆ ಕೀಟ ಬಂದು ಅದಕ್ಕೆ ಅಟ್ರಾಕ್ಟ್ ಆಗಿ ಒಂದು 5-6 ಡೇಸನ್ನೇ ಅರ್ಧದ್ದು ಗ್ರ್ಯಾಜುಯಲ್ ಆಗಿ ಅರ್ಧದ್ದು ಕಮ್ಮಿ ಆಯಿತು ನಂಬರ್. ತುಂಟ ಗೆಳೆಯ ಇದ್ದಾನೆ, ಹಾಂ ತುಂಟ ಗೆಳೆಯ, ಪೋಕ್ಯುಪೈನ್ ಮುಳ್ಳಂದಿ ಅಂತ ಹೇಳ್ತೀವಲ್ಲ, ಅವನಿದ್ದಾನೆ.
ತುಂಟ ಗೆಳೆಯನ. ಹಾಂ, ಓಕೆ, ಹೌದು. ಹಾಂ
ಅವನೇನು ಮಾಡ್ತಾನೆ ಅಂದರೆ, ಪಪ್ಪಾಯ ಗಿಡ ನಾವಿದು 8 ಗಿಡ ಹಾಕಿದ್ವಿ, 5 6 ಕೂಡ ಕರೆಕ್ಟಾಗಿ ಫ್ಲವರಿಂಗ್ ಆಗೋ ಟೈಮಲ್ಲಿ ಕಾಯ್ತಿರ್ತಾನೆ.
ಹಾಂ ಹಾಂ.
ಫ್ಲವರಿಂಗ್ ಆಗಿ ಫ್ಲವರ್ ಬಿಟ್ಟು ನಾವು ಈ ಸಂಜೆ ಒಂದು 4-5 ಗಂಟೆಗೆ ನೋಡ್ಕೊಂಡು ಹೋಗಿರ್ತೀವಿ ಚೆನ್ನಾಗಿ ಹೂವು ಬಂದಿದೆ ಅಂತ. ಬೆಳಗ್ಗೆ ಬರೋಷ್ಟೊಳಗೆ ಬಂದು ಎಲ್ಲ ಸ್ಮ್ಯಾಶ್.
ಇವೆಲ್ಲ ತೆಂಗಿನ ಸಸಿಗಳು ಯಾವುವು ಸರ್?
ಇದೆಲ್ಲ ಡ್ವಾರ್ಫೆ ಸರ್, ಡ್ವಾರ್ಫೆ.
ಡ್ರಾಫ್. ಓಕೆ,
ಅದ್ರ ಮಧ್ಯದಲ್ಲಿ ನಾವು ನೋಡಿ ಒಂದು ಈ ಫಸ್ಟ್ ಸಾಲಿನಲ್ಲಿ ಒಂದೊಂದು ಮ್ಯಾಂಗೋಸ್ಟೀನ್ ಹಾಕ್ಕೊಂಡಿದ್ದೀವಿ, ಮ್ಯಾಂಗೋಸ್ಟೀನ್ ಹಾಕಿದ್ದೀವಿ.
ಹಾಂ, ಓಕೆ, ಮ್ಯಾಂಗೋಸ್ಟೀನ್.
ಫಸ್ಟ್ ಸಾಲಲ್ಲಿ ಈ ಫಸ್ಟ್ ಲೈನಲ್ಲಿ ಬಂದಿದೆ 19 ಗಿಡ ಇದೆ.
ಹಾಂ,
ನಾವು 19 ಮ್ಯಾಂಗೋಸ್ಟೀನ್ ಹಾಕಿದ್ವಿ. ಅದರಲ್ಲಿ ಒಂದು 6 ಹೋಗ್ಬಿಟ್ಟಿದೆ, ನಾವು 13 ಉಳ್ಕೊಂಡಿದೆ sir.
Okay sir. Generally mangosteen ಈ ಕ್ಲೈಮೇಟಿಗೆ ಬರಲ್ಲ ಅಂತ ಹೇಳ್ತಾರೆ ಸರ್.
ನೋಡೋಣ ಸರ್, ಪ್ರಯತ್ನ ಪಡೋಣ.
<laughs> ಅಲ್ಲ, ಯಾಕೆ ನಾನು ಎರಡು ಹಾಕಿದ್ದೀನಿ, ಬಟ್ ಏನು ಗ್ರೋತ್ ಇಲ್ಲ ಸರ್.
ಹ್ಞೂ ಹೌದಾ?
ನಿಮ್ದಾರ ನನಗೊಂಥರ ಹೊಟ್ಟೆ ಕಿಚ್ಚಾಗ್ತಿದೆ ಇದು ನೋಡಿ ಇಷ್ಟು ಒಂದು.
<laughs> ಇಲ್ಲ ಇದಿದೆ ಅಲ್ಲಿ ಇನ್ನೊಂದು ಇನ್ನೂ ದೊಡ್ಡದಾಗಿದೆ. ಹಾಂ ಮ್ಯಾಂಗೋಸ್ಟೀನ್.
ಹೌದಾ ಸರ್? ನಮ್ದು ನಾವು ತಂದಾಗ ಎಷ್ಟಿತ್ತಲ್ಲ ಸರ್ ಅಷ್ಟೇ ಇದೆ.
ಹಾಂ ಇಲ್ಲ, ಇದು ನಾವೇ, ನೀವು ಸಸಿ ಹಾಕಿದ್ದ ಬೀಜ ಗಿಡ ಇದಾಕಿ.
ಒಂದು 6 ತಿಂಗಳಿಗೆ ಸರ್. ಇದು ಟಿಶ್ಯೂ ಕಲ್ಚರ್.
ಹೌದಾ? ಇಲ್ಲ, ನಾವು ಬೀಜ ನಾವೇ ಹಣ್ಣು ತಿಂದು ಮನೆಯಲ್ಲಿ ಬೀಜದಿಂದ ನಾವು ಇದು ಮೊಳಕೆ ಒಡೆಸಿ, ಆಮೇಲೆ ಗ್ರೋ ಬ್ಯಾಗ್ 3 ಇಂಚಸ್ ಹಾಕಿ 6 ಇಂಚಸ್ ಶಿಫ್ಟ್ ಮಾಡಿ, ಆಮೇಲೆ ಬ್ಯಾಂಗ್ಳೂರಿಂದ ನಾವು 6 ಇಂಚಸ್ ಬ್ಯಾಗ್ ಬೆಳೆದ ಮೇಲೆ ತಂದು ಹಾಕಿರೋದು ಇದು.
ಹಾಂ ಹಾಂ,
It's approximately 1 ವರ್ಷದ ಮೇಲೆ ಆಗಿರ್ಬೇಕಿದು, 1 ವರ್ಷ ಸರ್.
O okay, ಒಂದು ವರ್ಷ. ಓಕೆ,
ನಾನು ಹೇಳೋದಂದ್ರೆ ಎಲ್ಲ ಗಿಡಕ್ಕೂ ಒಳಗಡೆ ನಿಮ್ಗೆ ಎಲ್ಲದರಲ್ಲೂ ಆಲ್ಮೋಸ್ಟು ಕೆಂಪಿರುವೆ ಕಾಣ್ತಾ ಇದೆಯಾ ಸರ್?
ಹೌದು ಇದೆ.
It's like it's rich in sugar ಅಂತ sir, Rich in sugar
Rich in sugar? Okay,
ಎಲ್ಲದರಲ್ಲೂ.
ಹಾಂ ಹಾಂ. ಬಟ್ ನಿಮಗೇನು ಯಾವತ್ತೂ
ಆಮೇಲೆ ಕೆಂಪಿರುವೆ ಇರೋದ್ರೆ ನಿಮಗೆ ಬೇರೆ ಕೀಟಗಳು ಬರಲ್ಲ ಸರ್, ಬೇರೆಲ್ಲ it will take care, ಅದು ಅದು ಅದೇ ತಿನ್ಕೊಳ್ಳುತ್ತೆ.
ಬರಲ್ಲ? okay, ಅದೇ ತಿಂದಾಕ್ಬಿಡುತ್ತೆ.
ಇದು ನಿಮಗೆ ಒಂದೇನಂದರೆ ಅದು ಹತ್ರ ಹೋದಾಗ ಮೇಲತ್ತತ್ತೆ ಮಾಡುತ್ತೆ ಅಂತ ಒಂದು ಸ್ವಲ್ಪ ಅದೊಂದು ಡಿಸ್ಟರ್ಬೆನ್ಸ್ ಅಷ್ಟೇ ಬಿಟ್ಟರೆ ಅದ್ರ ಪಾಡ್ಗೆ ಅದಿದ್ದರೆ ಅದೇ ಇರುತ್ತೆ ಸರ್. ಇವನ್ ನಮ್ಮ ಮಾವಿನ ಮರದಲ್ಲೂ ಕೂಡ ಇದೆ.
ಹಾಂ,
ನಾನು ಕೆಲವು ಸರ್ನ ಎಲ್ಲ ಕೇಳಿದ್ವಿ, ಅವರೆಲ್ಲ ಹೇಳಿದ್ರು ಅದ್ರ ಪಾಡ್ಗೆ ಅದಿರುತ್ತೆ, ನಿಮ್ಗೆ ಅದರಿಂದ ಏನು ತೊಂದರೆ ಆಗ್ತಾ ಇದೆಯಾ, ಮರ ಚೆನ್ನಾಗಿದೆ ಅಂದರೆ ಅದಕ್ಕೆ ಇದ್ದೇ ಇರುತ್ತೆ, ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ಸರ್, ಇರುತ್ತೆ ಅದು.
ಇಲ್ಲ. ಓಕೆ, ಬಟ್ ಮಾವಿನ ಹಣ್ಣು ಬಂದಾಗ ನೀವು ಕೀಳಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಇರಬೇಕು, ಕಚ್ಚೋದು ಮಾಡೋದು ಮಾಡುತ್ತೆ.
ಆ ಟೈಮಲ್ಲಿ ಸ್ವಲ್ಪ ಹುಷಾರಾಗಿ ಇದು ಮಾಡಬೇಕು ಅಷ್ಟೇ ಸರ್, ಅಷ್ಟೇ. ಆ ಟೈಮಲ್ಲಿ ಮಾತ್ರ ಅದು ಕೂಡ ನ್ಯಾಚುರಲ್ ಆಗಿ ಅವ್ರೇನು ಹೇಳಿದರೆ ಬುಡದ ಸುತ್ತಲೂ ಅರಿಶಿಣ ಹಾಕ್ಬಿಟ್ರೆ ಅದು ಕೆಳಗಡೆ ಬಂದೇ ಬರುತ್ತಂತೆ, ಅವಾಗ ಮತ್ತೆ ಮೇಲೆ ಎತ್ತಕ್ಕಾಗಲ್ಲಂತೆ ಅದು.
ಹಾಂ, ಹ್ಞೂ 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 ಹ್ಞೂ. ಓಕೆ, ಓ, ಅರ್ಶಿಣದಿಂದ.
ಆ ಅರಿಶಿಣ ಹಾಕ್ಬಿಟ್ರೆ ಒಂದು ನೀವೇನು ಅದ್ರ ಮೇಲೆ ಏನಾದ್ರು ಕೆಲಸ ಮಾಡಬೇಕು ನೀವು ಅಂತ ಹೇಳಿದಾಗ ಒಂದು 2 days 3 days ಮುಂಚೆ ಅರಿಶಿಣ ಹಾಕ್ಬಿಟ್ರೆ ನಿಮಗೆ ಒಂದು 2-3 ಡೇಸ್ ಒಳಗಡೆ ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ.
ಓ ಓಕೆ.
ಆಮೇಲೆ ನಿಮ್ಮ ಕೆಲಸ ಮುಗಿಸ್ಕೊಂಡ್ಮೇಲೆ ಅರ್ಶಿನ ತೆಗೆದುಬಿಡಿ, ಅದು ಒಂದು ಜೀವಿನೇ ಅಲ್ವಾ ಸರ್?
ಮತ್ತದ ಮೇಲೆ ಹತ್ಕೊಳುತ್ತೆ. ಹೌದು,
ಅಲ್ವಾ? ನಿಮ್ಮ ಕೆಲಸ ಆದಮೇಲೆ ಹೋಗಿ ಓಡಾಡ್ಕೊಂಡಿರಲಿ ಬಿಡಿ ಅದು.
ಅದೊಂಥರ ಲೈವ್ ಸೆಕ್ಯೂರಿಟಿ ಕೊಡ್ತಾ ಇದೆ ಕೀಟಗಳಿಂದ.
ಹೌದು ಸರ್, ನಿಮಗೆ ಬೇರೆ ಥರದ ಯಾವ್ದಾವ್ದು ಕೀಟ ಬರ್ತಾ ಐತೆ ಅನ್ನೋ ಗೊತ್ತಿಲ್ಲ.
ಹಾಂ
ಅದು ನೇಚರೇ ಸೃಷ್ಟಿ ಮಾಡಿರೋ ಒಂದು ಏನು ಹೇಳ್ತೀವಿ ನೀವು, ಒಂದು ಗಾರ್ಡ್ ಅಲ್ವಾ ಸರ್ ಅದು ನಿಮಗೆ.
ಹೌದು.
ಅದು ಇವನ್ ನೀವೇನು ಹೇಳ್ತೀರಲ್ಲ ಸ್ಪೈಡರ್, ಜೇಡಗಳು ಎಲ್ಲ ಬಲೆ ಕಟ್ಟಿರುತ್ತಲ್ಲ.
ಹ್ಞೂ. ಓ ಸರ್, ಇದೇನು ಸರ್ ಇಷ್ಟು ಚಿಕ್ಕ ಗಿಡದಲ್ಲಿ ಆಲ್ರೆಡಿ ಹೊಂಬಾಳೆ ಹೊಡಿತಾ ಇದೆ?
ಚಿಕ್ಕದಂದ್ರೆ ಇದು this also completing nearly 4 years sir, 4 ವರ್ಷ ಆಗ್ತಾ ಬಂದಿದೆ.
ಹಾಂ, 4 ವರ್ಷ.
ಹಾಂ
ಬಟ್ ಯಾಕಂದ್ರೆ ಸರ್ ನಾವು ನೋಡ್ದಂಗೆ ಅಟ್ಲೀಸ್ಟ್ ತೆಂಗಿನ ಗಿಡದಲ್ಲಿ ಕೆಳಗಡೆ ಭೂಮಿ ಮಟ್ಟದಿಂದ ಒಂಚೂರು ಮೇಲ್ ಬಂದಿರುತ್ತೆ ಹೊಂಬಾಳೆ ಹೊಡಿಬೇಕು ಅಂದ್ರೆ.
ಹ್ಞೂ
ಇದು ಡ್ರಾಫ್ಟ್ ಆಗಿರೋದ್ರಿಂದ ಹೊಡಿತಾ ಇದೆ ಅನ್ಸುತ್ತಲ್ಲ ಸರ್?
ಹೌದು ಸರ್, ಹೌದು ಹೌದು ಹೌದು.
ಓಕೆ ಓಕೆ.
ಅಂದರೆ ನಮಗೂ ಜಾಗದಿಂದ ಜಾಗಕ್ಕೆ ವೇರಿ ಆಗುತ್ತೆ ಅನ್ಸುತ್ತೆ ಸರ್ ಪ್ರತಿಯೊಂದಕ್ಕೂ. ನಾನು ಹೇಳಿದ್ರೆ ಮಣ್ಣಲ್ಲಿ ನಿಮಗೆ ಸತ್ವ ಇರಲಿಲ್ಲ ಅಂದರೆ ನಾವು ಯಾವುದೇ ಬೀಜ ತಂದರೂ ಇದೇ ತಂದರೂ ನಿಮ್ಮ ಮಣ್ಣದ್ದು ಕಾಂಟ್ರಿಬ್ಯೂಷನ್ ಇರಲಿಲ್ಲ ಅಂದರೆ ಅದ್ರ ರಿಸಲ್ಟ್ ಕೊಡೋದಿಲ್ಲ ಸರ್.
ಹ್ಞೂ ಹ್ಞೂ.
ನೋಡಿ ನಮ್ದೆಲ್ಲ ಅದನ್ನು ನೋಡಿದ್ರೆ ಅಲ್ಲೂ ಬಂದಿದೆ, ಇದನ್ನು ಕೂಡ ಬಂದಿದೆ, ಇದನ್ನು ಬಂದಿದೆ.
ಕೊಡೋದಿಲ್ಲ. ಹೌದು, ಇದು ಬಂದಿದೆ. ಹಾಂ
ಅಟ್ the same time ನೀರು ಜಾಸ್ತಿಯಾಗಿ ಇಲ್ಲಿ ಸಸಿ ಹೋಗ್ಬಿಟ್ಟಿತ್ತು, ಇಲ್ಲಿಗೆ ಬೇರೆ ಸಸಿ ತಂದು ಹಾಕಿದ್ದೀನಿ.
ಓಕೆ.
ಇದು 4 months ಆಗಿದೆ, ಹೊಸದು ಆರೆಂಜು ತಂದಿಟ್ಟಿದ್ದೀನಿ ಇಲ್ಲಿ.
ಹಾಂ. ಸೊ ಈ ವೆರೈಟಿಗೆ ನೀರು ತುಂಬಾನೇ ಸೂಕ್ಷ್ಮನ ಸರ್?
ಹಾಂ ಹೌದು ಸರ್, ತುಂಬ ಸೂಕ್ಷ್ಮ.
ಹಾಂ
ನೋಡಿ ಹೇಳಿದ್ರಲ್ಲ ಮ್ಯಾಂಗೋಸ್ಟೀನ್ ನೋಡಿ ಸರ್, ಆಲ್ಮೋಸ್ಟ್ it's ಇಲ್ವಾ 7 ಅಡಿ ಇಲ್ವಾ ಇದು?
ಹೌದು, ಮ್ಯಾಂಗೋಸ್ಟೀನ್ ಚೆನ್ನಾಗಿ ಬಂದಿದೆ ಸರ್. ಇದೆ ಸರ್, 8 ಅಡಿ ಇದೆ ಅಲ್ಲಿ.
ನಾನು 5.75 ಅಡಿ ಇದೆ, ನನ್ನ ಮೇಲೆ 1.25 ಅಡಿ ಮೇಲೆ ಅಂತೀವಿ ನೋಡಿ ಸರ್.
ಹಾಂ, 1.25 ಅಡಿ ಇದೆ ಖಂಡಿತ.
ಅದಕ್ಕೇನಂದರೆ ನೀವು ಶೇಡ್ ಇಟ್ಕೊಂಡಿರ್ಬೇಕು ಸರ್ ಯಾವಾಗಲೂ, ಡೈರೆಕ್ಟ್ ಸನ್ಲೈಟ್.
ಹಾಂ ಓಕೆ.
ನನಗೆ ಬಾಳೆ ಶೇಡ್ ಇದೆ ನೋಡಿ, ಪಕ್ಕದ ಬಾಳೆ ಯಾವಾಗಲೂ ಗಾರ್ಡ್.
ಹೌದು ಸರ್. ಬಟ್ ನೀವಿದು ಗುಂಪು ಬಾಳೆನೇ ಏನಕ್ಕೆ ಸರ್ ಪ್ರಿಫರ್ ಮಾಡಿದ್ದೀರಾ?
ಹಾಂ, ನನಗೆ ಗುಂಪು ಬಾಳೆ ಏನಕ್ಕೆ ಫಿಕ್ಸ್ ಮಾಡ್ತು ಅಂದರೆ, ನನಗೆ ನೈಟ್ರೋಜನ್ನ ಇದು ಬಂದಿದೆ, ಅಗಸೆ ಮತ್ತು ತೊಗರಿ ನಾವು ಹಾಕಿದ ಕಡಲೆಕಾಯಿ ನೋಡ್ಕೊಳ್ತಾ ಇದೆ, ಮ್ಯಾನೇಜ್ ಮಾಡ್ಕೊಳ್ತಾ ಇದೆ. ನನಗೆ ಪೊಟ್ಯಾಶ್ ಬೇಕಿತ್ತಲ್ಲ, ಅದು ಬಾಳೆ ನೋಡ್ಕೊಳ್ಳುತ್ತೆ ಸರ್, ಮ್ಯಾನೇಜ್ ಮಾಡ್ಕೊಳ್ಳುತ್ತೆ. ಅದಾಗಿದ್ದದೇನೆ ನ್ಯಾಚುರಲಾಗಿ ಪೊಟ್ಯಾಶ್ ಮ್ಯಾನೇಜ್ ಮಾಡ್ಬಿಡುತ್ತೆ ಅದು.
ಓಕೆ. ಮತ್ತು ನಿಮ್ಗೆ ಇಳುವರಿಲಿ ಏನೋ ಕಮ್ಮಿ ಆಗಿದೆಯಾ ಸರ್ ಈ ಥರ ಗುಂಪು ಬಾಳೆ ಮಾಡಿರೋದ್ರಿಂದ?
ಯಾವುದ್ರಲ್ಲಿ ಸರ್? ಇಲ್ಲ ಸರ್, ಆವ್ರೇಜ್ ನಾನು ಎಕ್ಸ್ಪೆಕ್ಟೇಷನ್ ಇರೋದು ಕೂಡ 2 ತಿಂಗಳಿಗೆ ಅರೌಂಡ್ 100 kg.
ಹಾಂ,
ನನಗೆ 100-120 kg average 2 ಮಂತ್ಸ್ಗೆ ಒಂದ್ಸಲ ಬರ್ತಾ ಇದೆ ಸರ್.
ಇಡೀ ನಿಮ್ಮ ತೋಟದಿಂದ.
ಹೌದು ಸರ್, ಹೌದು.
ಓ ಓಕೆ. ಎವ್ರಿ 2 months once ಕಟಾವು ಮಾಡ್ತೀರಾ?
ಅಪ್ರಾಕ್ಸಿಮೇಟ್ಲಿ 2 ಮಂತ್ಸ್ಗೆ ಒಂದ್ಸಲ ನಾನು ಫೆಸ್ಟಿವಲ್ ನೋಡ್ಕೊಂಡು ಇದು ಮಾಡ್ತೀನಿ ಸರ್ ನಾನು.
ಓಕೆ.
ಆಲ್ಮೋಸ್ಟ್ ಎವ್ರಿ 2 ಮಂತ್ಸ್ಗೆ ಮೋಸ್ಟ್ ಆಫ್ the ಇದರಲ್ಲಿ ನಿಮ್ಗೆ ಹಿಂದೂ ಫೆಸ್ಟಿವಲ್ಸ್ ಇದ್ದೇ ಇರುತ್ತೆ.
ಹಾಂ ಹೌದು.
ಆ ಟೈಮ್ನಲ್ಲಿ ನಾನು ಫೆಸ್ಟಿವಲ್ ನೋಡಿಕೊಂಡು ನಾನು ಕಸ್ಟಮರ್ಸಿಂದ, ನನ್ನ ಇವರಿಂದ ಕ್ಲೈಂಟ್ಸಿಂದ ರಿಕ್ವೈರ್ಮೆಂಟು ನಾನು ತಗೊಳ್ತೀನಿ ಸರ್.
ಹಾಂ ಹಾಂ
ನಾನು ಅವರು ಅವಾಗ ಇನ್ಫಾರ್ಮ್ ಮಾಡ್ತೀನಿ ನಾನು.
ತೊಗೊತೀರಾ? ಓಕೆ. ಅಂದರೆ ಸರ್ ನೀವು ಆಲ್ಮೋಸ್ಟ್ ಡೈರೆಕ್ಟು ಕಸ್ಟಮರಾ?
ಹೌದು ಸರ್, ಹೌದು.
ಓಕೆ, ಎಲ್ಲೂ ಮಧ್ಯೆ ಎಲ್ಲೂ ಥರ್ಡ್ ಮ್ಯಾನ್ ಯಾರೂ ಇಲ್ಲ.
ಇಲ್ಲ ಇಲ್ಲ, ಯಾರೂ ಇಲ್ಲ sir, direct customer.
ಓ good thing Sir ಅದು. ಎಲ್ಲ ರೈತರು ಸೊ ನಿಮ್ಮ ಥರನೇ ಒಂದಷ್ಟು ಯೋಚನೆ ಮಾಡಬೇಕು. ಬಟ್ ಆ ಕಸ್ಟಮರ್ ಬೇಸ್ ಹಿಡಿಯೋಕ್ಕೆ ಏನು ಕಷ್ಟಪಟ್ರಿ ಸರ್, ಹೇಳ್ಬೋದಾ?
ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ನನ್ನ ವೀಡಿಯೋಸ್ನೆಲ್ಲ ಪಾಪಪ್ ಮಾಡಿದೆ.
ಹಾಂ ಹಾಂ
ನಾವು ಹೆಂಗೆ ನ್ಯಾಚುರಲ್ ಆಗಿ ಫಾರ್ಮಿಂಗ್ ಮಾಡ್ತಾ ಇದ್ದೀವಿ, ಹೆಂಗೆ ನಾವು ಬಿಗಿನಿಂಗ್ ಹಸಿರಲ್ಲೇ ಗೊಬ್ಬರ ಮಾಡಿದ್ವಿ, ಆಮೇಲೆ ಜೀವಾಮೃತದಿಂದ ಹೆಂಗೆ ಸ್ಟಾರ್ಟ್ ಮಾಡಿದ್ವಿ, ಈವನ್ ನಾವು ಇದು ಮಾಡಿದ್ವಲ್ಲ, ನಮಗೆ ತೆಂಗಿಗೆ ಕಾಯಿಲೆ ಬಂದಾಗ, ವೈಟ್ ಫ್ಲೈಸ್ ಬಂದಾಗ ನಾವು ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಯಾವ ಥರ ಟ್ರೀಟ್ಮೆಂಟ್ ಮಾಡಿ ಕ್ಯೂರ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮೆಡಿಸಿನ್ಗೆ ನಾವು ಎಷ್ಟೇ ಕಷ್ಟ ಬಂದರೂ ಮೆಡಿಸಿನ್ ಕಡೆ ಹೋಗಲಿಲ್ಲ.
ಹ್ಞೂ
ಅದನ್ನ ಬಗ್ಗೆ ಇದನ್ನೆಲ್ಲ ಬಂದಿದ್ದು ನಾನು ಸೋಷಿಯಲ್ ಮೀಡಿಯಾನಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಬಂದ್ವಿ ಸರ್.
ಹ್ಞೂ
ಅದನ್ನು ನೋಡಿದಾಗ ಜನಗೆ ಅವ್ರದ್ದಿಗೆ ಒಂದು ಭರವಸೆ ಬಂದಿರುತ್ತೆ.
ಓಕೆ.
ಅದಾದಮೇಲೆ ಕೆಲವರು ರಿಪ್ಲೈ ಬಂದವ್ರಿಗೆ, ಕಾಮೆಂಟ್ಸ್ ಮಾಡಿದವ್ರಿಗೆ ನಾವು ಸ್ಯಾಂಪಲ್ ತೊಗೊಂಡೋಗಿ ಬಾಳೆಹಣ್ಣುಗಳನ್ನ ಕೊಟ್ಟಿದ್ವಿ ಸರ್, ನೀವು ಟೇಸ್ಟ್ ಮಾಡಿ ರಿಪ್ಲೈ ಮಾಡಿ ಅಂತ.
ಓ ಓಕೆ. ಹಾಂ ಹಾಂ ಹಾಂ
ಅವರು ನಮ್ಮ ಕಸ್ಟಮರ್ ಆಗಿದ್ದಾರೆ ಸರ್, ಆಗಿದ್ದಾರೆ.
ಕಸ್ಟಮರ್ ಆಗಿದ್ದೀರಾ ಸರ್. ನನ್ಗೆ ಅಲ್ಲಿ ಒಂದು ನೀವು ಟಿನ್ ಯಾಕೆ ಹಾಕಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ ಸರ್, ಅದೇನು ನೋಡೋಣ ಬನ್ನಿ ಸರ್.
ಬನ್ನಿ ಸರ್.
ಪಪಾಯ ಗಿಡಕ್ಕೆ ಎಲ್ಲ ಆಕ್ಚುಲಿ ತೆಂಗಿನ ಗಿಡಕ್ಕೆ ಟಿನ್ ಹಾಕ್ತಾರೆ.
ಹಾಂ
ಸೊ ನಾನು ಪಪಾಯ ಗಿಡಕ್ಕೆ ಏನಕ್ಕೆ ಹಾಕಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ ಸರ್ ಇದು.
ಹ್ಞೂ ಸರ್, ಇದು ಪಪ್ಪಾಯ ಗಿಡಕ್ಕೆ ನೋಡಿ ಎಲ್ಲ ಹೂವು ಬಂದಿದೆಯಾ, ಫ್ಲವರಿಂಗ್ ಬಂದಿದೆಯಾ.
ಹೌದು. ಹಾಂ,
ಇಲ್ಲಿ ನಮ್ಗೇನು ಹೇಳ್ಬೋದು, ಅವನ್ನ ಒಬ್ಬ ತುಂಟ ಗೆಳೆಯ ಇದ್ದಾನೆ.
ತುಂಟ ಗೆಳೆಯನ.
ಹಾಂ, ತುಂಟ ಗೆಳೆಯ, ಪೋಕ್ಯುಪೈನ್, ಮುಳ್ಳಂದಿ ಅಂತ ಹೇಳ್ತೀವಲ್ಲ, ಅವನಿದ್ದಾನೆ.
ಹಾಂ, ಓಕೆ. ಹೌದು. ಹಾಂ
ಅವನೇನು ಮಾಡ್ತಾನೆ ಅಂದರೆ, ಪಪ್ಪಾಯ ಗಿಡ ನಾವಿದು 8 ಗಿಡ ಹಾಕಿದ್ವಿ, 5 6 ಕೂಡ ಕರೆಕ್ಟಾಗಿ ಫ್ಲವರಿಂಗ್ ಆಗೋ ಟೈಮಲ್ಲಿ ಕಾಯ್ತಿರ್ತಾನೆ.
ಹಾಂ ಹಾಂ,
ಫ್ಲವರಿಂಗ್ ಆಗಿ ಫ್ಲವರ್ ಬಿಟ್ಟು ನಾವು ಈ ಸಂಜೆ ಒಂದು 4-5 ಗಂಟೆಗೆ ನೋಡ್ಕೊಂಡು ಹೋಗಿರ್ತೀವಿ ಚೆನ್ನಾಗಿ ಹೂವು ಬಂದಿದೆ ಅಂತ. ಬೆಳಗ್ಗೆ ಬರೋಷ್ಟೊಳಗೆ ಬಂದು ಎಲ್ಲ ಸ್ಮ್ಯಾಶ್. ಅಂದರೆ ಬುಡ ಅಂದರೆ ಎಸ್ಪೆಷಲಿ ಕಿತ್ತಿ ಬುಡ ಇದೆಯಲ್ಲ, ಬುಡ ಚೆನ್ನಾಗಿ ಅಗದ್ಬಿಟ್ಟು ಮೋಸ್ಟ್ಲಿ ಅದಕ್ಕೆ ಒಳ್ಳೆ ಫುಡ್ ಸಿಗುತ್ತೆ ಅನ್ಸುತ್ತೆ ಬುಡದಲ್ಲಿ.
ಫುಲ್ ಗಿಡನೇ. ಹಾಂ ಹಾಂ,
ಮೇಲ್ಗಡೆ ಎಲ್ಲ ಏನಾಗಿರಲ್ಲ, ಕಿತ್ತು ಬುಡ ಚೆನ್ನಾಗಿ ಅಗದಿ ಇಲ್ಲೇ ಇದು ಮಾಡಿ ಬಿಸಾಕ್ ಹೋಗಿರ್ತಾರೆ, ಅದರಲ್ಲಿರೋ ಜ್ಯೂಸಸ್ ಎಲ್ಲ ಹೀರ್ಕೊಂಡು ಬುಡದಲ್ಲಿ.
ಓಕೆ ಓಕೆ. ಇರ್ಕೊಂಡು. ಹಾಂ
ಸೊ ಅದೇ ಥರ 8 ಗಿಡದಲ್ಲಿ 6 ಹಂಗೆ ಆಯಿತು. ಇದಕ್ಕೆ ಇವಾಗ ಈಗ ಫ್ಲವರಿಂಗ್ ಸ್ಟಾರ್ಟ್ ಆಯಿತು, ಅದಕ್ಕೆ ಟಿನ್ ಹಾಕಿ ಹೋಗಿದ್ದೀವಿ. ಆದರೂ ಮೊನ್ನೆ ಎಲ್ಲ ಬಂದು ಟಿನ್ನ ಹಾಕಿದ್ರೂ ಪ್ರಯತ್ನ ಪಟ್ಟಿದ್ದಾನೆ ಅವನು, ಗೊತ್ತಾಗುತ್ತೆ ಕೆಲವೆಲ್ಲ ಮಣ್ಣೆಲ್ಲ ಕದ್ರಿದ್ದಾನೆ.
ಹಾಂ ಹಾಂ, ಕದರಿನ ಅಂತೀರ.
ಹಾಂ, ಕದ್ರಿದ್ದಾನೆ.
ಹಾಂ, ಓ, ಈ ಆ ತುಂಟ ಬಂದ್ ಮಾಡಿರೋ ಕೆಲ್ಸಗಳಂತೀರ.
ಹೌದು ಸರ್, ಹೌದು ಹೌದು ಹೌದು.
ಹಾಂ, ಚೆನ್ನಾಗಿ ಕರೀತೀರ ಸರ್ ತುಂಟ ಅಂತ.
<laughs> ಇಲ್ಲ
ಎಷ್ಟೋ ಜನ ಈ ಮುಳ್ಳಂದಿ ಬಂದ್ರೆ ಹಂಗೆ ಹಿಂಗೆ ಅಂತ ಬೈತಾರೆ, ನೀವು ಅಷ್ಟು ಮುದ್ದಾಗಿ ತುಂಟ ಅಂದ್ರಲ್ಲ, ನಾನ್ ಯಾರು ಅಂತ ಗಾಬರಿ ಆಗ್ಬಿಟ್ಟೆ.
ಇಲ್ಲ ಸರ್, ಇಲ್ಲ ಇಲ್ಲ, ನಾವು ಅವ್ರ ಜಾಗಕ್ಕೆ ಬಂದಿರೋದಲ್ವ ಸರ್, ಇದು ಒರಿಜಿನಲಿ ಅವ್ರದ್ದೇ ಜಾಗ ಅಲ್ವಾ.
ಹಾ, ಹೌದು
ನಾವು ವ್ಯವಸಾಯ ಮಾಡ್ತೀವಿ ಅಂತ ಅವ್ರ ಜಾಗಕ್ಕೆ ನಾವು ಬಂದು ಮೈಗ್ರೇಟ್ ಆಗಿದ್ದೀವಿ. ಪ್ರಾಬಬ್ಲಿ ಒಂದು 30 ವರ್ಷ 40 ವರ್ಷದಿಂದ ಈಚೆ ಬಂದಿದ್ದೀವಿ. ಅದು ಮುಂಚೆ ಅವರೇ ಸ್ವಚ್ಛಂದವಾಗಿ ಓಡಾಡ್ಕೊಂಡಿದ್ದ ಜಾಗ ಅಲ್ವಾ ಇದು.
ಹೌದು.
ಬೇಲಿಗಳೆಲ್ಲ ಹಾಕೊಂಡವ್ರು ನಾವೇನೆ.
ನಾವು ನೋಡಿ ಎಂತ ಥಿಂಕಿಂಗ್ ಸರ್.
<laughs> ಅದಕ್ಕೆ ಸರ್.
ಹೌದು ಸರ್, ಏನೋ ಹೊಸ ಕನ್ಸ್ಟ್ರಕ್ಷನ್ ಏನೋ ಮಾಡ್ತಾ ಇದ್ದೀರಾ sir?
ಹೌದು ಸರ್, ನಮಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಂದಮೇಲೆ, ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಆರ್ಗ್ಯಾನಿಕ್ ಫಾರ್ಮರ್ ಅಂತ ರೆಕಗ್ನಿಷನ್ ಸಿಕ್ಕಿದ್ಮೇಲೆ, ಬೆಸ್ಟ್ ಆರ್ಗ್ಯಾನಿಕ್ ಫಾರ್ಮರ್ ಅಂತ ನರಸೀಪುರ ತಾಲೂಕಿಂದ ರೆಕಗ್ನಿಷನ್ ಸಿಕ್ಕಿದ್ಮೇಲೆ ತುಂಬ ವಿಸಿಟರ್ಸ್ ಬರ್ತಾ ಇದ್ದಾರೆ ಫಾರ್ಮ್ ನೋಡಬೇಕು ಅಂತ.
Okay.
ಇತ್ತೀಚೆಗಂತೂ ಲಾಸ್ಟ್ 4 ಇಯರ್ಸಿಂದ ಒಂದು ಹತ್ತತ್ರ ಒಂದು 64 ಜನ ವಿಸಿಟರ್ಸ್ ಬಂದಿದ್ದಾರೆ ಅಕ್ರಾಸ್ the state.
Oh okay
ಅಲ್ಲಿ ಅವ್ರು ಬಂದಾಗೆಲ್ಲ ದೂರದಿಂದ ಬಂದಿರ್ತಾರೆ, ಒಂದು ರೆಸ್ಟ್ ರೂಮ್ ಇರಲಿಲ್ಲ ಅವ್ರಿಗೆ, ತುಂಬ ಅನ್ಕಂಫರ್ಟೆಬಿಲಿಟಿ ಇತ್ತು.
okay.
ಅದಕ್ಕೋಸ್ಕರ ಇಲ್ಲಿ ಅಂತ ಒಂದು ರೆಸ್ಟ್ ರೂಮು, ಒಂದು ಸಣ್ಣದ ಒಂದು ರೂಮ್ ಮಾಡ್ತಾ ಇದ್ದೇವೆ ಸರ್, ರೆಡಿ ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರ.
Oh good sir. ಹಾಂ, ಸೊ ಇನ್ನೇನಿನ್ನ ಒಂದು 2 ತಿಂಗಳು ರೆಡಿ ಆಗೋಗುತ್ತಾ?
ಇಲ್ಲ ಸರ್, ಇನ್ನು another 20 days sir, 20 days it will be ready sir.
20 days ಅಷ್ಟೇ. ಓ okay. ಅಲ್ಲ, ನಾನು ಇದೆಲ್ಲ ಇದ್ದಿದ್ದು ನೋಡಿ ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೇನೋ.
ಇಲ್ಲ ಇಲ್ಲ, it will be 20 days ready ಆಗುತ್ತೆ.
20 days. Okay, ಪರವಾಗಿಲ್ಲ ಸರ್. ಕೆಲ್ಸಗಾರರು ಸಿಗ್ತಾರಾ ಇಲ್ಲಲ್ಲ?
It is there naturally sir, you have to hunt for it.
<laughs> challenge ಇರುತ್ತೆ ಅಂತೀರಾ?
ಆಮೇಲೆ ಅವ್ರನ್ನ ಕೆಲಸ ತಗೊಳ್ಬೇಕು ಸರ್. ಕೆಲಸಗಾರರು ಇದ್ದಾರೆ, ನೀವು ಅವರನ್ನ ಹೆಂಗೆ ಹ್ಯಾಂಡ್ಲ್ ಮಾಡ್ತೀರಾ ಅನ್ನೋದು ಆಗುತ್ತೆ ಸರ್.
ಹಾಂ,
ಈವನ್ ನನಗೆ ಅಗ್ರಿಕಲ್ಚರಲ್ಲೂ ಬಿಗಿನಿಂಗ್ ಅಂತ ಹಾಗೆ ಅನ್ನಿಸ್ತು.
ಆಗುತ್ತೆ. ಹಾಂ,
ಫಸ್ಟ್ 3 ಮಂತ್ಸ್ ಇದೆಯಲ್ಲ, ಅವ್ರನ್ನ ಹ್ಯಾಂಡ್ಲ್ ಮಾಡೋದು, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು, ಅದೇ ಒಂದು ಅದಕ್ಕೆ ಸಿಗೋದು ಅಂತ ಇದೆಯಲ್ಲ ಅದು ಅಂತ.
ಹೌದು. ಹಾಂ, ಹೌದು.
ಆಮೇಲೆ ನಾನೊಂದು 3-4 ಮಂತ್ಸಲ್ಲಿ ನಾನು ಅವ್ರನ್ನ ಅರ್ಥ ಮಾಡ್ಕೊಂಡೆ.
ಹಾಂ,
ಆಮೇಲೆ ನನ್ನ ರಿಕ್ವೈರ್ಮೆಂಟ್ ಏನು ಅಂತ ಅವ್ರಿಗೂ ಅರ್ಥ ಆಯಿತು.
ಅವ್ರಿಗೂ ಅರ್ಥ ಆಯಿತು. ಹಾಂ,
ಆದ್ದರಿಂದ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ ಆಗ್ತಾ ಹೋದಂಗೆ ನನಗೂ ಕೆಲಸ ತಗೊಳ್ಳೋದು ಇವಾಗ ಈಸಿ ಆಗಿದೆ ಸರ್.
ಹ್ಞೂ, ಈಸಿ ಆಗಿದೆ.
ಅವ್ರಿಗೆ ನನಗೇನು ಬೇಕಾಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಓಕೆ.
ನನಗೆ ಅವ್ರಿಗೂ ಗೊತ್ತಾಗಿದೆ, ಇವರು ಹಿಂಗೆ ರೌಂಡ್ ಆಫ್ ಹೊಡಿಯಲ್ಲ, ಟ್ರ್ಯಾಕ್ಟರ್ ಓಡಿಸಲ್ಲ, ಇಷ್ಟು ಕಳೆ ಬಿಡ್ತಾರೆ, ಈಗ ಇರಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಓಕೆ.
ಅವರು ನಾ ಫಸ್ಟು ಕಷ್ಟ ಆಗ್ತಾಯಿತ್ತು, ಈಗ ಅರ್ಥ ಮಾಡ್ಕೊಂಡಿದ್ದಾರೆ.
ಹಾಂ,
ಅದಕ್ಕೆ ತಕ್ಕನಾಗಿ ಅವರು ನಾನು ಹೇಳ್ತಾ ಇದ್ದಂಗೆ ಆರ್ಡರ್ಸ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಸರ್.
ಎಕ್ಸಿಕ್ಯೂಟ್ ಮಾಡ್ತಾರೆ. ಓಕೆ, ಇದೊಂದು ನಿಜವಾಗ್ಲೂ ಒಳ್ಳೆ ಕಾನ್ಸೆಪ್ಟ್ ಸರ್. ನೀವು ತೋಟದ ಸುತ್ತ ಇಷ್ಟು ಜಾಗ ಬಿಟ್ಕೊಂಡಿರೋದು.
ಹ್ಞೂ ಹೌದು ಸರ್.
ಹಾಂ,
ಆಮೇಲೆ ಏನಂದರೆ ನೀವು ಜಾಗ ಬಿಡಲಿಲ್ಲ ಅಂದರೆ ನಿಮಗೆಲ್ಲ ಒಂದು ಪದೇ ಥರ ಬೆಳೆದ್ಬಿಡ್ತು ಅಂದರೆ ನಿಮಗೆ ಒಂದು ಸ್ವಲ್ಪ ದಿನ ಆದಮೇಲೆ ಅದ್ರ ಕಡೆ ಹೋಗ್ಬೇಕು, ಓಡಾಡಬೇಕು, ನೋಡಬೇಕು ಅನ್ನೋದು ಹ್ಯೂಮನ್ ಇಂಟ್ರೆಸ್ಟೇ ಕಮ್ಮಿ ಆಗಿಬಿಡುತ್ತೆ.
ಹ್ಞೂ, ಓಕೆ. ಹೌದು.
ನಿಮ್ಗೆ ನ್ಯಾಚುರಲ್ ಆಗಿ ಅನಿಸುತ್ತೆ. ಅದೇ ಕ್ಲೀನ್ ರೋಡ್ ಇದ್ದರೆ ನೀವು ಅಟ್ಲೀಸ್ಟ್ ಆ ಕಡೆ ಒಂದು ವಾಕ್ ಮಾಡ್ತೀರಾ, ಒಂದು ಏನು ಎತ್ತ ಅಂತ ಆ ಕಡೆ ಗಮನ ಒಂದು ನಡೀತೀರಾ, ಹೋಗಿ ನೋಡ್ಕೊಂಬರ್ತೀರಾ.
ಹಾಂ, ಹೌದು.
ನೀವು ಯಾವುದೋ ಒಂದು ಜಾಗದಲ್ಲಿ ಪದೇ ಬೆಳೆದ್ಬಿಟ್ಟಿದೆ ಇದಾಗ್ತಾ ಇದ್ರೆ ನ್ಯಾಚುರಲ್ ಆಗಿ ನೀವು ಅದ್ರ ಕಡೆ ಹೋಗೋದು ಕಮ್ಮಿ ಮಾಡ್ತೀರಾ.
ಓಕೆ, ಕಮ್ಮಿ ಮಾಡ್ತೀವಿ.
ಆವಾಗ ಅದು ಪದೇ ಆಗಲಿ ಇನ್ನೊಂದು ಆಗಿದ್ದು ಅದ್ರದ್ದು ಇದು ಜಾಸ್ತಿ ಆಗ್ತಾ ಹೋಗುತ್ತೆ, ಸೈಜ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ, ಹೌದು, ಅದು ಬಿಟ್ಟಂಗೆ ಬೆಳೀತಾ ಇರುತ್ತೆ.
ಅದಕ್ಕೆ ಆದ್ದರಿಂದ ನಾನು ತೋಟ ಸುತ್ತಲೂ ನಾನು ಮೊದಲು ಪ್ಲ್ಯಾನ್ ಮಾಡಿದಾಗಲೇ ಇದು ಮಾಡಿದ್ವಿ ಸರ್.
ಹೌದು. ಓಕೆ.
ಜಮೀನು ಸುತ್ತಲೂ ಕೂಡ ಬಂದಿದೆ, 12 ಅಡಿ ಓಡಾಡೋ ರಸ್ತೆ ಅಂತ ಬಿಟ್ಕೊಂಡು ಮಾಡಿದ್ದೀವಿ.
ಹಾಂ, ಓಡಾಡಿಸ್ತಾರೆ. ಸರಿ ಸರ್, ಇಲ್ಲೊಂದು ಟವರ್ ಥರ ಇದೆ.
ಇದು ಟ್ರ್ಯಾಪ್ ಸರ್. ಇದು ಎಸ್ಪೆಷಲಿ ಹೇಳಿದ್ನಲ್ಲ, ನಮ್ಮದು ಡ್ವಾರ್ಫ್ ಗಿಡಗಳಿಗೆ ಬಿಗಿನಿಂಗ್ನಲ್ಲಿ ನಾವು ತೆಂಗಿನಲ್ಲಿ ರೈನೋಸರಸ್ ತುಂಬ ಅಟ್ಯಾಕ್ ಮಾಡ್ತಾಯಿತ್ತು.
ಹಾಂ ಹಾಂ ಹಾಂ
ಅದ್ರ ಕೆಲವಂತೂ ನಮ್ಮದು ಆಲ್ಮೋಸ್ಟ್ 1-1.5 ವರ್ಷ ಸಸಿ 8-10 ಅಡಿ ಬೆಳೆದಿದ್ದು ತೆಂಗಿನ ಗಿಡಗಳೆಲ್ಲ ಹೋಗ್ಬಿಡ್ತು, ಅದು ಸುಳಿ ತಿಂದ್ಬಿಟ್ಟು.
ಹಾಂ,
ಅದೇನು ಅಂತ ನೋಡಿದಾಗ ಅದು ರೈನೋಸರಸ್ ಕೀಟಗಳು. ಅದಕ್ಕೋಸ್ಕರ ಆವಾಗ ನಾನು ಸರ್ಚ್ ಮಾಡಿಲ್ಲ ಮಾಡಿದಾಗ ಈ ಥರ ಸೋಲಾರ್ ಟ್ರಾಪ್ ಇದೆ ಅಂತ ಗೊತ್ತಾಯಿತು.
ಹ್ಞೂ,
ಆವಾಗ ನಾನು ಇದು ತರಿಸ್ಕೊಂಡ್ವಿ, ಇದು ಪೂನಾಯಿಂದ ಚಿಪ್ಕೋ ಅನ್ನೋ ಕಂಪ್ನಿಯಿಂದ ತರಿಸ್ಕೊಂಡ್ವಿ.
ಚಿಪ್ಕೋ. ಹಾಂ
ಆ ಚಿಪ್ಕೋ ಅಂತ ಕಂಪ್ನಿ ತರಿಸ್ಕೊಂಡ್ವಿ. ಮೇನು ಎಲ್ಲ ಬೇರೆ ಕಡೆ ಎಲ್ಲ ಸೋಲಾರ್ ಟ್ರಾಪ್ ಇತ್ತು, ಬಟ್ ನನಗೇನಂದರೆ 3 ಅವರ್ ಮಾತ್ರ ಆನ್ ಆ್ಯಂಡ್ ಆಫ್ ಆಗಬೇಕಾಗಿತ್ತು.
ಹಾಂ,
ಸಾಯಂಕಾಲ 7 ಗಂಟೆಯಿಂದ ಆನ್ ಆಗಿ 9:30 10 ಗಂಟೆಗೆ ಆಫ್ ಆಗಿಬಿಡ್ಬೇಕು, 10 ಗಂಟೆಗೆ ಆಫ್ ಆಗಿಬಿಡ್ಬೇಕು.
10ಕ್ಕೆ ಆಫ್ ಆಗ್ಬಿಡ್ತಾ ಇದು. ಓಕೆ, ಏನು ರೀಸನ್ಗೆ ಸರ್ ಅದಕ್ಕೆ?
ಏನಕ್ಕೆ ಅಂದರೆ ನಿಮ್ಗೆ 10-11 ಗಂಟೆ ಮೇಲೆ ಮಿತ್ರ ಕೀಟಗಳು ಕೂಡ ಬರುತ್ತೆ, ಅದು ಆ್ಯಕ್ಟಿವಿಟೀಸ್ ಇರುತ್ತೆ ನಿಮಗೆ.
ಓಕೆ.
ಜೇಡ ಕೆಲವೆಲ್ಲ ಮಿತ್ರ ಕೀಟಗಳು ಬರುತ್ತೆ 10:30 11 ಗಂಟೆ ಮೇಲೆ. ಆವಾಗ ಅದು ಇದಕ್ಕೆ ಬಿದ್ದು ಅದು ಸಾಯಬಾರ್ದು. ಅದಕ್ಕೆ ನೀನು ಇದರೊಳಗೆ ಒಂದು ಫೆರೋಮೆನ್ ಟ್ರ್ಯಾಪ್ ಹಾಕ್ಬಿಟ್ಟು ನಾನು ಇದನ್ನು ಆನ್ ಮಾಡಿ ಕೆಳಗಡೆ ನೀರು ಒಂದೇ ಒಂದು ಏನಾದ್ರು ಒಂದು ಎಣ್ಣೆ ಹಾಕ್ಬಿಡ್ತಿದ್ವಿ ನಾವು, ಕೆರೋಸಿನ್ ಎಲ್ಲ ಹರಳು ಎಣ್ಣೆ ಏನಾದ್ರು ಹಾಕಿ ನೀರು ಹಾಕ್ಬಿಡ್ತಿದ್ವಿ.
ಹ್ಞೂ, ಓಕೆ
ಆ ಫೆರೋಮೆನ್ ಟ್ರಾಪ್ ಇದ್ದಿದ್ದರಿಂದ ರೈನೋಸರಸ್ದು ಆ ಕೀಟ ಬಂದು ಅದಕ್ಕೆ ಅಟ್ರಾಕ್ಟ್ ಆಗಿ ಒಂದು 5-6 ಡೇಸನ್ನೇ ಅರ್ಧದ್ದು ಗ್ರ್ಯಾಜುಯಲ್ ಆಗಿ ಅರ್ಧದ್ದು ಕಮ್ಮಿ ಆಯಿತು, ನಂಬರ್ಸ್ ಕಮ್ಮಿ ಆಗಿ ಆ ಥರ ಆಗಿಬಿಟ್ಟಿದ್ವಿ.
ಓಕೆ,
ಅದು ಸದ್ಯಕ್ಕೆ ಈಗ ಸದ್ಯಕ್ಕೆ ಒಂದು ಹೇಳ್ಬೋದು ಒಂದು 7-8 ತಿಂಗಳಿಂದ ಒಂದು ಕಾಣಿಸ್ತಾ ಇಲ್ಲ ರೈನೋಸರಸ್ ಕೀಟ.
ಕಾಣಿಸ್ತಾ ಇಲ್ಲ. ಓ ಓಕೆ, ಚೆನ್ನಾಗಿ ಕೆಲಸ ಮಾಡಿದೆ ಅದು.
ಅದರಿಂದ ಇದು ಕಾಂಟ್ರಿಬ್ಯೂಷನ್ ತುಂಬ ಇದೆ ಸರ್ ಅದರ.
ಓಕೆ.
ಇಲ್ಲದ ಅದರ್ವೈಸ್ ನಾವು ಒಂದು 8-10 ಇದು ಬರೋಕ್ಕೆ ಮುಂಚೆ 8-10 ಗಿಡಗಳನ್ನ ಕಳ್ಕೊಂಡ್ವಿ ನಾವು ಅದರಲ್ಲಿ.
ಹ್ಞೂ ಹ್ಞೂ, ಸೂಪರ್,
ಅದರಿಂದನೇ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಇದು.
ಹೆಲ್ಪ್ಫುಲ್ ಆಗಿದೆ. ಓಕೆ ಓಕೆ, ಹಾಂ ಸರ್, ಮತ್ತೆ ನಿಮ್ಮ ನೀರು ಎಷ್ಟಿದೆ ಸರ್ ನಿಮ್ಮ ಇಲ್ಲಿ ಭೂಮಿಯಲ್ಲಿ ಹೇಗೆ?
ನಮ್ಮದು 120 ಅಡಿ ಬೋರ್ವೆಲ್ ಸರ್ ಇದು.
ಹಾಂ,
ಸುಮಾರು ಒಂದು 27 ವರ್ಷದ ಬೋರ್ವೆಲ್ ಇದು.
20?
7 ವರ್ಷದ ಬೋರ್ವೆಲ್ಲು.
ಓ, 27 ವರ್ಷದ ಹಳೆ ಬೋರ್ವೆಲ್.
ಹೌದು, ಬೋರ್ವೆಲ್ಲು 27 ಅಡಿ, 27 ವರ್ಷದ ಬೋರ್ವೆಲ್ಲು, 120 ಅಡಿ ಟೋಟಲ್ ಡೆಪ್ತ್ ಹೋಗಿರೋದು.
ಹಾಂ ಹಾಂ,
ನಾವು ಹಾಕಿರೋದು 6 ಲೆಂತು, 120 ಅಡಿ ಹಾಕಿದ್ದೀವಿ.
ಓಕೆ, 6 ಲೆಂತ್ ಅಂದರೆ 120 ಅಡಿ. ಹಾಂ
ಹಾಂ, ನಾನು 2021ರಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ, ಆವಾಗ ಇಲ್ಲೆಲ್ಲ ಆದಂಗೆ ಸಮ್ಮರಲ್ಲಿ ಇದು ನೀರು ಪ್ರಾಬ್ಲಮ್ ಬಂತು.
ಹಾಂ, ಓಕೆ,
ಬಿಟ್ಟು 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 ಹೊಡೆಯೋಕ್ಕೆ ಶುರು ಮಾಡ್ತು.
ಹಾಂ, ಗ್ಯಾಪ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು.
ಆವಾಗ ನಾವು ಹೆಂಗಿರು, ನಾನು 3 ಸಲ ಬಂದಿದ್ದೆ ಗ್ರೀನ್ ಮೆನ್ಯೂರು, 2-2 ತಿಂಗಳಿಗೆ ಗ್ರೀನ್ ಮೆನ್ಯೂರು ಎಲ್ಲ 3 ಏಕದಳ, 3 ದ್ವಿದಳ, 3 ಎಣ್ಣೆಕಾಳುಗಳು ಹಾಕಿ ಎದೆ ಮಟ್ಟಕ್ಕೆ ಬರೋವರೆಗೂ ಬಿಡ್ತಾ ಇದ್ವಲ್ಲ, ಆ ಥರ ಒಂದೊಂದು ಪ್ರೋಸೆಸ್ಗೆ ಅದು 2-2.5 ತಿಂಗಳು ಟೈಮ್ ತೊಗೊತಾ ಇತ್ತು.
ಹೌದು.
ಸೊ ಅವಾಗ ವಿ ಡಿಸೈಡೆಡ್ ಈ ವರ್ಷ ಏನು ಮಾಡೋದು ಬೇಡ, ಅದನ್ನೇ ರಿಪೀಟ್ ಮಾಡ್ತಾ ಇರೋಣ ಅಂತ. ಆ ಟೈಮಲ್ಲಿ ಏನು ಮಾಡಿದೆ ನಾನು, ಆ ಎಂಡಿಂದ ನಮ್ಮದು ಬೋರ್ವೆಲ್ ಇರೋದು ನಾರ್ತ್ ಈಸ್ಟ್ಗಿದೆ ಬೋರ್ವೆಲ್ ಪಾಯಿಂಟು.
ಹ್ಞೂ ಹ್ಞೂ, ಹೌದು. ಓಕೆ, ನಾರ್ತ್ ಈಸ್ಟ್. ಹಾಂ,
ಸೊ ನಾನೇನು ಮಾಡಿದೆ,
ಕರೆಕ್ಟ್, ದೇವಮೂಲೆಯಲ್ಲಿದೆ ಬೋರು. ಹಾಂ
ಸೌತ್ ಇಂದ ನಾರ್ತ್ ಈಸ್ಟ್ವರೆಗೂ ಟ್ರೆಂಚ್ಗಳು ಮಾಡಿಸ್ಬಿಟ್ಟೆ ಸರ್.
ಹಾಂ, ಓಕೆ, ಹಾಂ ಹಾಂ.
ಆ ಟ್ರೆಂಚ್ ಆ ಕಡೆ ಅರ್ಧ ಅಡಿಗೆ ಸ್ಟಾರ್ಟ್ ಆದರೆ, ಹಾಂ ಹೌದು ಸರ್, ಇಲ್ಲಿ ಟ್ರೆಂಚ್ ಇದೆ, ಇಲ್ಲಿದೆ ಟ್ರೆಂಚ್ ಇದೆ, ನಿಮಗೆಲ್ಲ ಗಿಡಗಳು ಬೆಳ್ಕೊಂಡಿದೆ, ಟ್ರೆಂಚ್ ಇದೆ.
ಓ, ಇದೇ ಟ್ರಂಚಾ ಇಲ್ಲಿ ಹಾಕಿರೋದು? ಹಾಂ, ಓಕೆ, ಹೌದು, ಸತ್ತೆ ಬೆಳ್ಕೊಂಡಿದೆ ಫುಲ್. ಹಾಂ
ಈ ಟ್ರೆಂಚ್ ಅಲ್ಲಿ ಬಂದಿದೆ ನಿಮ್ಗೆ ಅರ್ಧ ಅಡಿ ಸ್ಟಾರ್ಟ್ ಆದರೆ ಇಲ್ಲಿ ಬರೋಷ್ಟೊಳಗಡೆ 2.5 ಅಡಿ ಆಗುತ್ತೆ ನೋಡಿ.
ಹಾಂ,
ಇದೇ ಬೋರ್ವೆಲ್ಲು 2.5 ಅಡಿ ಆಗುತ್ತೆ.
ಓಕೆ, ಹಾಂ ಹಾಂ,
ಸೊ ಮಳೆಗಾಲದಲ್ಲಿ ಮಳೆ ಬಿದ್ದಿದ್ದ ನೀರೆಲ್ಲ ಆ ಕಡೆ ಬಂದಿದ್ದ ನೀರೆಲ್ಲ ಕೂಡ ರೂಟಾಗಿ ಕ್ಲೀನಾಗಿ ಬೋರ್ವೆಲ್ ಬಂದು ಇದಾಗುತ್ತೆ, ರೀಚಾರ್ಜ್ ಆಗುತ್ತೆ.
ಓಕೆ, ರೀಚಾರ್ಜ್ ಥರ ಆಗುತ್ತೆ. ಓಕೆ,
ರೀಚಾರ್ಜ್ ಆಗುತ್ತೆ. ಆ ಥರ ಮಾಡಿಬಿಟ್ಕೊಂಡಿದ್ದೀವಿ. ಸೊ ಅದೆಲ್ಲ ಬಂದಿದೆ ಇಲ್ಲಿ ರೀಚಾರ್ಜ್ ಆಗುತ್ತೆ. ಸೊ ಅದರ ನೆಕ್ಸ್ಟ್ ಇಯರಿಂದ ನನಗೆ ಯಾವಾಗ ನೋಡಿದ್ರೂ ಒಂದು 40ರಿಂದ 45 ಅಡಿ ನೀರು ಇದ್ದೇ ಇರುತ್ತೆ.
ನೀರು ಇದ್ದೇ ಇರುತ್ತೆ.
ಯಾವತ್ತೂ ನಾನು ಅದಾದಮೇಲೆ ಮತ್ತೆ ಫೇಸ್ ಮಾಡಿದ್ದೇ ಇಲ್ಲ.
ಓಕೆ,
ಈಗಲಂತೂ ಮರ ಗಿಡಗಳು ಬೆಳ್ಕೊಂಡ್ಮೇಲಂತೂ ಹತ್ತತ್ರ ಒಂದು ಡ್ರಾಪ್ ಕೂಡ ಮಳೆ ನೀರು ಬಿದ್ದಿದ್ದು ಜಮೀನಿಂದ ಈಚೆ ಹೋಗ್ತಾ ಇಲ್ಲ ಸರ್, ಹಾಗೆ ಇದೆ ನಮ್ಮದು.
ಹಾಂ, ಓಕೆ ಓಕೆ. ಸರ್, ಇದೇನು ಸರ್ ಇದು?
ಅದು ಏರ್ ವೆಂಟ್ ಅಂತ ಹೇಳ್ತಾರೆ ಸರ್, ಏರ್ ವೆಂಟ್ ಅಂತ ಹೇಳ್ತಾರೆ.
ಏರ್ ವೆಂಟ್ ಅಂತನಾ?
ನಿಮಗೆ ಅಲ್ಲೇನಾದ್ರು ಓಪನ್ ಮಾಡಿ ಕ್ಲೋಸ್ ಮಾಡ್ತೀವಲ್ಲ, ಅವಾಗ ಏರ್ ಬ್ಲಾಕ್ ಇದಾಗುತ್ತಲ್ಲ, ಅದು ಥ್ರೂ ಇದರಿಂದ ಏರ್ ವೆಂಟ್ ಆಗುತ್ತೆ ಸರ್.
ಹಾಂ ಹಾಂ, ಓಕೆ ಓಕೆ,
ಅದು ಏರ್ ವೆಂಟ್ ಅಂತ ಹೇಳ್ತಾರೆ.
ಏರ್ ವೆಂಟ್ ಅಂತ.
ಹಾಂ,
ಚೆನ್ನಾಗಿ ಇದಕ್ಕೆ ಆವಾಗಲೇ ಇದನ್ನ ಇಂಟಿಗ್ರೇಟ್ ಮಾಡಿದಾರಲ್ಲ ಸರ್. ಹಾಂ ಹಾಂ,
ಇಲ್ಲ, ಇದು is a old technology sir. ಇದು ಈಸಿಲಿ 20 ವರ್ಷದ ಮೇಲೆ ಇದೆ ಸರ್ ಇದು ಏರ್ ವೆಂಟ್ ಬಂದು.
ಹೌದು. ಅಲ್ಲ, ಯಾಕೆಂದ್ರೆ ಹಾಂ ಪ್ಲಾಸ್ಟಿಕ್ ಹಾಕ್ತಾರೆ, ಆಗ ಕಬ್ಬಿಣದ ಪೈಪ್.
ಈಗೇನಾಗಿದೆ ಅಂದರೆ ಡ್ರಿಪ್ನಲ್ಲಿ ಇಲ್ಲ, ಆಗೆಲ್ಲ GI ಅಲ್ಲ ಸರ್, ಆಗಲ್ಲ GIಗೆ ಹಾಕಿರೋದು.
ಹಾಂ, GI.
ಈಗ ಬಂದಿದ್ದು ಏನು ಮಾಡ್ತಾರೆ, ಇಲ್ಲಿ ಒಂದು ಮಾಡದೇ ಇದ್ರು ಎವ್ರಿ ಔಟ್ ಏನು ಕೊಡ್ತಾರೆ, ಕಂಟ್ರೋಲ್ ವಾಲ್ ಕೊಡ್ತಾರೆ, ಇದು ಕೊಡ್ತಾರೆ.
ಹ್ಞೂ,
ಅಲ್ಲಿ ಬಂದಿದೆ ಒಂದೊಂದು ಏರ್ ವೆಂಟ್ ಕೊಡ್ತಾರೆ ಡ್ರಿಪ್ನಲ್ಲಿ.
ಓಕೆ,
ನೀವು ಪ್ರತಿ ಸಲ ಆನ್ ಮಾಡಿ ಇದು ಮಾಡಿದಾಗ 2 ತಿಂಗಳು 3 ತಿಂಗಳು ಏನಾದ್ರು ಆನ್ ಮಾಡಿರಲಿಲ್ಲ ಡ್ರಿಪ್ನ ಅಂದರೆ ಫಸ್ಟ್ ಏರ್ ವೆಂಟ್ ಓಪನ್ ಮಾಡಿಬಿಟ್ಟು ಆನ್ ಮಾಡಿ ಅದರೊಳಗೆ ಡಸ್ಟು ಗಿಸ್ಟು ಆಮೇಲೆ ಬೋರ್ವೆಲ್ಲಿಂದ ಬರೋಂಥ ಕಸ ಎಲ್ಲ ಬಂದಿದೆ ಏರ್ ವೆಂಟಲ್ಲಿ, ಅದ್ರಲ್ಲಿ ಈಚೆ ಹೋದ್ಮೇಲೆ ಆಮೇಲೆ ಅದು ಕ್ಲೋಸ್ ಮಾಡಿ ಡ್ರಿಪ್ಗಳನ್ನ ಓಪನ್ ಮಾಡ್ತಾರೆ.
ಡ್ರಿಪ್ ಬಿಡ್ತಾರೆ.
ಈಗ ಇದಾಗಲೇ ಅವರು 20 ವರ್ಷದಿಂದ ಮಾಡಿದ್ದು.
ಓಕೆ ಓಕೆ, ತುಂಬಾ ಅವಾಗ್ಲೇ ಈ ಟೆಕ್ನಾಲಜಿ ಇತ್ತು ನೋಡಿ.
Yeah, it's more than 25 years, 25 years.
ನಾವೆಲ್ಲ ಇದನ್ನ ಸರ್, ನಾನು ಆಕ್ಚುಲಿ ನನ್ನ ಚಾನಲ್ ಅಲ್ಲಿ ಇದ್ರ ಬಗ್ಗೆ ಹೇಳಿದೆ, ಅದು ಈ ತರ ಇಲ್ಲ, ಇನ್ ಸ್ವಲ್ಪ ಬೇರೆ ತರ ಇದೆ.
ಹಾಂ,
ಸೊ ನನ್ನ ಚಾನಲ್ ಅದು ಹೇಳಿದಾಗ ಅವಾಗ ನನಗೆ ತುಂಬಾ ಹೊಸದದು.
ಹ್ಞೂ,
ಬಟ್ ನಾನು ಹೇಳಿದಾಗ ಎಷ್ಟೋ ಜನ ರೈತರಿಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ನೋಡಿದ್ರೆ ಒಂದು ಮಿರಾಕಲ್, 20 ವರ್ಷದ ಹಿಂದೆನೆ ಹಾಕಿದ್ದೀರ.
27 ಇಯರ್ಸ್ ಆಗಿದೆ.
27 years, great sir.
S,
ಇದು ಸರ್ ಮೋಸ್ಟ್ಲಿ ಉತ್ತ ಅಲ್ಲ ಸರ್ ಇದು?
ಹೌದು ಸರ್. ನಮ್ಮ ಜಮೀನಲ್ಲಿ ಈ ಥರ ಒಂದು 6-7 ಜಾಗದಲ್ಲಿ ಹುತ್ತಗಳಿದೆ ಸರ್.
ಹಾಂ ಹಾಂ
It indicates water body ಚೆನ್ನಾಗಿದೆ.
ಹಾಂ,
ಆಮೇಲೆ ಅದರೆಲ್ಲ ಹುತ್ತ ನಿಮ್ಗೆ ಫಾರ್ಮ್ ಮಾಡದೆ ಗೆದ್ದಲಲ್ವಾ.
ಹೌದು,
ಸೊ ನಮಗೆ ಭೂಮಿಗೆ ನಾ ತಿಳ್ಕೊಂಡಂಗೆ ಹೆಂಗೆ ಎರೆಹುಳು ಕಾಂಟ್ರಿಬ್ಯೂಷನ್ ಇದೆಯೋ ಗೆದ್ದಲು ಕೂಡ ಅದೇ ರೀತಿ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಅದೇ ಉಳುಮೆ ಮಾಡುತ್ತೆ, ಮಣ್ಣನ್ನು ಮೃದುಗೊಳಿಸುತ್ತೆ. ಆ ಥರ ಸುಮಾರು ನಮ್ಮ ಜಾಗದಲ್ಲಿ ಒಂದು 6-7 ಈ ಥರ ದೊಡ್ಡ ದೊಡ್ಡ ಹುತ್ತಗಳಿದೆ ಸರ್.
ದೊಡ್ಡ ದೊಡ್ಡ ಹುತ್ತಗಳಿದೆ.
ದೊಡ್ಡ ದೊಡ್ಡ ಹುತ್ತಗಳಿದೆ.
ಇಷ್ಟೊತ್ತು ಓಕೆ ನಿಮ್ಮ ಜರ್ನಿ ಬಗ್ಗೆ ಹೇಳಿದ್ರಿ.
Yes sir.
Okay, ಹೇಗಿತ್ತು, ಏನೇನೆಲ್ಲ ಇಶ್ಯೂಸ್ ಆಯ್ತು, ಮತ್ ನಿಮ್ಮ ಒಬ್ಬ ತುಂಟನ್ ಬಗ್ಗೆನೂ ಹೇಳಿದ್ರಿ.
<laughs>
ಇದೇ ಅನ್ಸುತ್ತಲ್ಲ ತುಂಟ ಬರೋ ಜಾಗ ಇದು ನೋಡಿದ್ರೆ ನನ್ಗೆ ಹಂಗೆ ಅನ್ಸ್ತು.
ಹೌದು ಸರ್, ನೋಡಿ ಸರ್, ನೋಡಿ <laughs> ಆತನ ಕಿಂಡಿ.
ತನ್ನ ಕಿಂಡಿ. ಇಲ್ಲೂ ಒಂದಷ್ಟು ಹುತ್ತಗಳಿದೆ, ಅದೇ ನೀವು ಹೇಳ್ದಂಗೆ ಸಾಕಷ್ಟು ಹುತ್ತಗಳಿದೆ.
ಹೌದು ಸರ್, ಇದೆ ಸರ್. ಜಮೀನು ಎಲ್ಲ ಕಡೆನೂ ಜಮೀನಲ್ಲಿ ಪೂರ್ತಿ ಇದೆ ಸರ್.
ಓಕೆ, ಹಾಂ ಸರ್. ಸರ್ ಕೊನೆಯದಾಗಿ ಓಕೆ, ಹೊಸ್ದಾಗಿ naturalfarming ಮಾಡೋರ್ಗೆ ಬರೋರ್ಗೆ ಅಥವಾ ಹೊಸ್ದಾಗಿ ಯಾರೋ ಫಾರ್ಮಿಂಗ್ ಬರ್ತೀನಿ ಅನ್ನೋರ್ಗೆ ನೀವು ಏನು ಹೇಳಕ್ ಇಷ್ಟ?
ಹಾಂ ಹಾಂ,
ಯಾಕಂದ್ರೆ ನೀವು ಸಿಟಿ ಲೈಫಿಂದ ಇಲ್ಲಿ ಬಂದಿದ್ದು, ಸೊ ನೀವು ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಇಲ್ಲ ಸರ್, ಬರ್ಬೇಕಾದ್ರೆ ಪ್ರಿಪೇರ್ ಆಗಿ ಬನ್ನಿ. ಇನ್ಸ್ಟೆಂಟ್ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರಬೇಡಿ. ಮೊದಲೇ ನೀವು ಇಷ್ಟು ದಿನ ಆಗುತ್ತೆ, ಇಷ್ಟು ದಿನ ಅಲ್ಲ, ಇದು ವರ್ಷಗಳಾಗುತ್ತೆ ರಿಸಲ್ಟ್ ಕೊಡುವಂಥದ್ದು. ಅದು ಎಸ್ಪೆಷಲಿ ನೀವು ನಮ್ಮದೆಲ್ಲ ಪರ್ಮಕಲ್ಚರ್ ನಾವು ಮಾಡ್ತಾ ಇರೋದು. ಪರ್ಮಕಲ್ಚರ್ ಅಂದರೆ ಪ್ಲ್ಯಾಂಟ್ ಬೇಸ್ಡ್, ಮರಗಳು ಬೇಸ್ಡೆ ಜಾಸ್ತಿ ಎಲ್ಲ ನಾವು ಮಾಡ್ಕೊಂಡಿರೋದು.
ಜಾಸ್ತಿ, ಹೌದು,
ಪರ್ಮನೆಂಟ್ agriculture. ಅದೆಲ್ಲ ರಿಸಲ್ಟ್ ಕೊಡೋದಂತೂ ನಿಮಗೆ ಮಿನಿಮಮ್ 5-6 ಇಯರ್ಸ್ ಆಗೇ ಬರುತ್ತೆ. ನೀವು ಅದನ್ನು ಹೊಸ್ದಾಗಿ ಫಾರ್ಮಿಂಗ್ ಬರೋರು ಈಗಲೇ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ, 1 ವರ್ಷದಲ್ಲಾಗುತ್ತೆ, 2 ವರ್ಷದಲ್ಲಾಗುತ್ತೆ ಅಂತ ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ.
ಇಟ್ಕೊಂಬೇಡಿ, ಹೌದು.
ಆವಾಗ ನಿರಾಸೆ ಆಗ್ತೀರಾ. ಅದಕ್ಕೋಸ್ಕರ ಅದು ನಮ್ಮ ಮೈಂಡ್ ಮೊದಲೇ ಪ್ರಿಪೇರ್ ಆಗಿ ಅದೊಂದು ಟೈಮ್ ಡೆಡ್ಲೈನ್ ಎಲ್ಲ ನೀವು ಮೊದಲೇ ಫಿಕ್ಸ್ ಮಾಡ್ಕೊಂಡು ಬಂತು ಅಂದರೆ definitely you will get the results.
Get the result, ಹೌದು. ಓಕೆ ಸರ್, ತುಂಬಾನೇ thanks sir, ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲಿ ಇಷ್ಟು ಟೈಮ್ ಕೊಟ್ಟು.
ಇಲ್ಲ, thank you sir. ತಾವು ಕೂಡ ತಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾನು ನೋಡ್ತಾ ಇರ್ತೇನೆ ತಮ್ಮ ಚಾನಲ್ನಲ್ಲಿ ನಮಗೆ ಬೇಕಾಗಿರೋ ಸುಮಾರು ಮಾಹಿತಿಗಳನ್ನ, ಎಸ್ಪೆಷಲಿ ಜೇನು ನೋಡೋದು ಕೆಲವು ಇಂಟರ್ವ್ಯೂಗಳು, ಅದೆಲ್ಲ ತುಂಬ ಒಳ್ಳೊಳ್ಳೆ ಮಾಹಿತಿಗಳನ್ನ ತಮ್ಮಿಂದ ನಾನು ತಮ್ಮ ಚಾನಲ್ಗಳ ಇದರಿಂದ ನಾನು ಇದು ಮಾಡಿದ್ದೇನೆ. ಅದೇ ಥರ ನಮ್ಗೆ ಗೊತ್ತಿರೋ ಕೆಲವು ವಿಷಯಗಳನ್ನ ಶೇರ್ ಮಾಡಿಕೊಂಡು ಬೇರೆಯವ್ರಿಗೆ ಇಷ್ಟು ಹೆಲ್ಪ್ ಆದರೆ ಅದಕ್ಕೆ ಮಧ್ಯದಲ್ಲಿ ಮೀಡಿಯಮ್ ಆಗಿ ನೀವು ವರ್ಕ್ ಮಾಡ್ತಾ ಇದ್ದೀರಾ.
ಓಕೆ, ಹೌದು.
ತಮ್ಮ ಎಫರ್ಟ್ಗೆ, ತಮ್ಮ ಟೈಮ್ಗೆ thanks a lot sir. Thank you.
ಅದ್ರಲ್ಲಿ ಏನಿಲ್ಲ ಸರ್. ಆಕ್ಚುಲಿ ಇದು ಇನ್ನೊಂದು ಏನಂದ್ರೆ ಸರ್, ಆಕ್ಚುಲಿ ನನಗೂ ಇದೊಂಥರ ಕಲಿಕೆ ಸರ್ ಇದು.
ಹ್ಞೂ
ಓಕೆ, ಸೊ ಸುಮ್ಮನೆ ಹೋಗಿ ಒಂದು ತೋಟ ನೋಡೋದಕ್ಕೂ, ಸೊ ನಾನು ಈ ತರ ಚಿತ್ರೀಕರಣ ಮಾಡಿ ನಾನು ತೋಟ ನೋಡಿ ಒಂದಷ್ಟು ನನ್ನ ತಲೆಯಲ್ಲಿ ಒಂದಷ್ಟು ಕ್ವಶನ್ಸ್ ಬರುತ್ತೆ.
ಹ್ಞೂ
ಸೊ ಅದು ಕೇಳಿದಾಗ ಇದೊಂಥರ ತುಂಬಾ ಒಂಥರ ಎಜುಕೇಟಿವ್ ಆಗಿ ಅನಿಸ್ತು ಸರ್ ನನಗೆ.
ಹೌದು ಸರ್.
ಅದರಿಂದಾಗಿ ನಾನು ನನ್ನ ತೋಟ ಮುಗಿದ ನಂತರ ಸೊ ಈ ಥರ ನಿಮ್ಮ ಥರದವ್ರನ್ನ ಒಂದಷ್ಟು ಜನ ಹುಡಿಕೊಂಡು, ಸೊ ಈ ಥರ ಇವತ್ತು ನೋಡಿ, ಇವತ್ತು ನವೆಂಬರ್ 1, ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋದ್ ಬದಲು ಸೊ ಬೈಕ್ ತಗೊಂಡು
ಓ, ನನಗೂ ಗೊತ್ತೇ ಇಲ್ಲ ನೋಡಿ, ನೀವು ಹೇಳೋದ್ಮೇಲೆ ಜ್ಞಾಪಕ ಬಂತು, ಕತ್ಲೆ ಆಗ್ತಾ ಬಂತು, ಈಗ ನನಗೆ ಜ್ಞಾಪಕ ಬಂತು, ಹೌದಲ್ವಾ ಇವತ್ತು ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು.
ಇವತ್ತು ಕನ್ನಡ ರಾಜ್ಯೋತ್ಸವ, ಸೊ ರಜಾ ಇತ್ತಲ್ಲ, ಸೊ ಆ ರಜಾನ ಈ ಥರ ಉಪಯೋಗಿಸ್ಕೊಳೋಣ. ಸೊ ಒಂಥರ ನಾವೇನೋ ಒಂದು ಹೊಸ ಕಲಿಕೆ, ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ ಬದಲು ಒಂದಷ್ಟು ಈ ಥರ ಏನಾರು ಕಲಿಬೋದಲ್ಲ ಅನ್ನೋ ಒಂದು ಉದ್ದೇಶದಿಂದ ಆಲ್ಮೋಸ್ಟ್ ನನಗೆ ಹೌದು.
ಎಸ್ ಸರ್, ಕಲಿಕೆ ಜೀವನದಲ್ಲಿ ಮುಗಿಯೋದೇ ಇಲ್ಲ ಸರ್, ನಾವು ಕಲಿಯೋದು.
ಸೊ ಅದರಿಂದಾಗಿ ಆಲ್ಮೋಸ್ಟ್ ನನಗೆ ಸಿಕ್ಕುವಂಥ ಒಂದಷ್ಟು ರಜಾನೆಲ್ಲ ಈ ಥರ ಅದಕ್ಕೆ ಸ್ಪೆಂಡ್ ಮಾಡ್ಬಿಡ್ತೀನಿ. ಸೊ ಇದು ನನಗೂ ಒಂಥರ ಖುಷಿ.
ನಿಜವಾಗ್ಲೂ ನಾವು ಕೂಡ ಇಲ್ಲಿ ಕಂಪೇರ್ ಮಾಡಿದ್ರೆ, ನಾವು ಒಂದು 10 ವರ್ಷದ ಹಿಂದಿನ ಜನ್ರೇಷನ್ ಕಂಪೇರ್ ಮಾಡಿದ್ರೆ we are lucky sir.
ಹೌದು ಹೌದು
ನಾವು ಹೇಳಿದ್ನಲ್ಲ, ನಮ್ಮನ್ನ ಆಮೇಲೆ ಯಾರೋ ಒಬ್ರು ಹೊಸ ವಿಷಯ ಹೇಳ್ಬೇಕು ಅನ್ಕೊಂಡಿರೋ ಮಧ್ಯದಲ್ಲಿ ನಿಮ್ಮಂಥವ್ರು ಕೆಲವರು ಬಂದಿದ್ದಲ್ಲಿ ಮಧ್ಯದಲ್ಲಿ ಎಂಟ್ರಿ ಆಗಿದ್ದೀರಾ, ಆ ಮೀಡಿಯಾನ ಕರೆಕ್ಟಾಗಿ ಪ್ರಾಪರಾಗಿ ಯೂಸ್ ಮಾಡ್ಕೊಳ್ತಾ ಇದ್ದೀರಾ.
ಹೌದು,
It's a really lucky for us ಈ ಜನ್ರೇಷನ್ ಆ ಥರ ಹೇಳ್ಬೇಕು,
ಖಂಡಿತ ಸರ್. ಇನ್ನೊಂದೇನಂದ್ರೆ ನನಗೂ ಕೂಡ ತುಂಬ ಒಳ್ಳೊಳ್ಳೆ ವ್ಯೂವರ್ಸ್ ಇದ್ದಾರೆ ಸರ್. ಪ್ರತಿಯೊಂದೂ ಒಂಥರ ಏನು ಕಮೆಂಟ್ ಮುಖಾಂತರ ಆಗಲಿ, ಪ್ರತಿಯೊಂದೂ ಒಂಥರ ಅವ್ರಿಗೆ ಸರಿನೋ ತಪ್ಪೋ ಪ್ರತಿಯೊಂದು ವ್ಯಕ್ತಪಡಿಸ್ತಾ ಇರೋರು.
ಎಕ್ಸ್ಪ್ರೆಸ್ ಮಾಡ್ತಾರೆ.
ಓಕೆ, ಸೊ ನಾನು ಅದರಿಂದಾಗಿ ಪ್ರತಿಯೊಂದು ಕಮೆಂಟ್ಸ್ welcome ಮಾಡ್ತಾ ಇರ್ತೀನಿ. ಸೊ ನನಗೂ ಅದೊಂಥರ ಏನು ಮೋಟಿವೇಟ್ ಮಾಡುತ್ತೆ. ಸೊ ಪ್ರತಿಯೊಂದು, ಸೊ ಅದರಿಂದ ಅದು ಒಂಥರ ಖುಷಿ ಸರ್.
ಹೌದು,
ತುಂಬಾನೇ ಖುಷಿ ಆಯ್ತು ನಿಮ್ಮ ತೋಟ ಮತ್ತೆ ನಿಮ್ಮ ಈ ಗೌರಿ ವನನ ನೋಡಿ. ಓಕೆ, ನಾವು ಹತ್ತತ್ರ ಒಂದು 6 ತಿಂಗಳಿಂದ ಪ್ಲಾನ್ ಮಾಡ್ತಿದ್ದೋ ಬರಬೇಕು ಅಂತ.
thank you sir.
ಸೊ ಈಗ ಟೈಮ್ ಕೂಡ ಬಂತು sir.
Time ಬಂತು ಅದಕ್ಕೆ. Okay sir, thank you sir.
ತುಂಬಾನೇ thank you sir, thank you sir.
ಪ್ರೇಕ್ಷಕರಿಗೆಲ್ಲ ನಮಸ್ಕಾರ sir. Okay sir, thank you.
ನೋಡಿದ್ರಲ್ಲ ಯಾವ ತರ ಇತ್ತು ಈ ಗೌರಿ ವನ ಅಂತ. ಮತ್ತ ಸಾರ್ ಹೇಳ್ದಂಗೆ ಸಾಕಷ್ಟು ಕಲ್ಸುತ್ತೆ ಈ ನೇಚರು, ಮತ್ತೆ ಸಾಕಷ್ಟು ತಾಳ್ಮೆನ ಕಲ್ಸುತ್ತೆ. ಸೊ ನೀವುಗಳು ಕೂಡ ಎಲ್ಲಾದ್ರೂ ಒಂದಷ್ಟು ಸಣ್ಣ ಪುಟ್ಟ ಜಾಗಗಳಿದ್ದು, ಸೊ ನಿಮ್ ಕೈಲಿ ಎಲ್ಲೂ ಕೃಷಿ ಮಾಡಕ್ ಆಗ್ತಿಲ್ಲ, ಒಂದ್ ಅರ್ಧ ಎಕರೆ ಒಂದ್ ಎಕರೆ ಇದ್ರೆ ದಯವಿಟ್ಟು ಪಾಳ್ ಬಿಡ್ಬೇಡಿ. ಒಂದಷ್ಟು ಸ್ವಲ್ಪ ಪ್ರಯತ್ನ ಪಟ್ಟು ನೀವು ಈ ತರ ಒಂದು ವನನ ಸೃಷ್ಟಿ ಮಾಡ್ಬೋದು. ಸೊ ನಿಮ್ ಮಕ್ಳು ಮೊಮ್ಮಕ್ಳು ಎಲ್ರಿಗೂ ಕೊನೆವರೆಗೂ ನೆನ್ಸ್ಕೊಂತಾರೆ, ಸೊ ಈ ತರ ಒಬ್ರು ಮಾಡಿದ್ರು ಇಷ್ಟೊಂದ್ ಚೆನ್ನಾಗಿದೆ, ಸೊ ನಾವು ಬಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ. ಸೊ ನೀವುಗಳು ಕೂಡ ಒಂದ್ ಸಣ್ಣ ಪುಟ್ಟ ಜಾಗ ಇದ್ರೆ ದಯವಿಟ್ಟು ಈ ತರ ಒಂದು ಕೃಷಿ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.